ಬಣಕಲ್ನಲ್ಲಿ ಈದ್ ಮಿಲಾದ್ ಸಂಭ್ರಮ, ಭಕ್ತಿ ಸೌಹಾರ್ದದ ಮೆರವಣಿಗೆಯಲ್ಲಿ ಹೊಳೆಯಿತು ಬಣಕಲ್ ಪಟ್ಟಣ. ಮೂಡಿಗೆರೆ ತಾಲೂಕಿನ ಬಣಕಲ್ ಪಟ್ಟಣದಲ್ಲಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮೋತ್ಸವ ರಿಟಿಕ್ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮೋತ್ಸವ ಈದ್ ಮಿಲಾದ್ ಉತ್ಸವ ಭಕ್ತಿ ಭಾವನೆಯ ಕಂಗೊಳಿನಲ್ಲಿ ಜರುಗಿದೆ. ನಬಿ ಅವರ ಶಾಂತಿ, ಮಾನವೀಯತೆ ಮತ್ತು ಸೌಹಾರ್ದದ ಸಂದೇಶಗಳನ್ನು ಸ್ಮರಿಸುವ ಈ ಕಾರ್ಯಕ್ರಮ ಪಟ್ಟಣವೆಲ್ಲೆಡೆ ಹರ್ಷೋಲ್ಲಾಸದ ವಾತಾವರಣವನ್ನ ನಿರ್ಮಿಸಿತು. ಮಾಜಿ ಸೈನಿಕ ದಿನೇಶ್ ಅವರ ಲೇಔಟ್ ಆವರಣದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಬಣಕಲ್ ಹೋಬಳಿಯ ಆರು ಮಸೀದಿಗಳ ಜಮಾತ್ ಬಾಂಧವರು ಸಮೂಹ ಹಾಜರಾತಿಯಿಂದ ಉತ್ಸವಕ್ಕೆ ಮತ್ತಷ್ಟು ಭವ್ಯತೆ ಒದಗಿತು. ವೇದಿಕೆಯಲ್ಲಿ ಬಣಕಲ್ ಪ್ಲಾಂಟರ್ ಅಸ್ಕರ್ ಅಹಮದ್ ಸೇರಿದಂತೆ ವಿವಿಧ ಧರ್ಮಗುರುಗಳು ಸಾನ್ನಿಧ್ಯ ಕಾರ್ಯಕ್ರಮಕ್ಕೆ ಗೌರವದ ಗಿರಾಕಿಯನ್ನ ಕೊಡಿಸಿತು. ಚಕಮಕಿ ಮಸೀದಿಯಿಂದ ಪ್ರಾರಂಭವಾದ ಮೆರವಣಿಗೆ ಬಣಕಲ್ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಸಾಗಿತು. ನಬಿಯವರ ಪವಿತ್ರ ಉಪದೇಶಗಳ ಪಠಣ, ಭಕ್ತಿಯ ಘೋಷಣೆಗಳು ಹಾಗೂ ಭಕ್ತರ ಉತ್ಸಾಹಭರಿತ ಪಾಲ್ಗೊಳ್ಳುವಿಕೆಯಿಂದ ಮೆರವಣಿಗೆ ಮನಮೋಹಕ ವಾತಾವರಣವನ್ನ ಸೃಷ್ಟಿಸಿದೆ. ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ನೆರವೇರಿಸಲು ಬಣಕಲ್ ಹಾಗೂ ಮೂಡಿಗೆರೆ ಪೊಲೀಸ್ ಇಲಾಖೆಯಿಂದ ವಿಶೇಷ ಭದ್ರತಾ ಕ್ರಮಗಳನ್ನು ಜಾರಿಗೆ ತರಲಾಗಿತ್ತು. ಸಂಚಾರ ನಿಯಂತ್ರಣ ಮತ್ತು ಜನಸಂದಣಿ ನಿರ್ವಹಣೆಯಲ್ಲಿ ತೋರಿದ ಜಾಗರೂಕತೆ ಸ್ಥಳೀಯರಿಂದ ಶ್ಲಾಘನೆ ಗಳಿಸಿದೆ. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, N K S T V four, Mudigere.